ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಚಂದ್ರ ಇರುವಂಥ ಒಂದು ಸ್ಥಾನದ ಪ್ರಕಾರ ಚಂದ್ರ ಇರುವಂಥ ಒಂದು ಸ್ಥಾನದ ಪ್ರಕಾರ ನಿಮ್ಮ ಒಂದು ಥಿಂಕಿಂಗ್, ನಿಮ್ಮ ಒಂದು ಯೋಚನಾ ಶೈಲಿ ಯಾವ ಥರ ಇರುತ್ತೆ, ಬೇಸಿಕ್ಕಾಗಿ ಬೇಸಿಕ್ಕಾಗಿ ನಿಮ್ಮ ಮನಸ್ಸಿನಲ್ಲಿ ಏನೆಲ್ಲ ಒಂದು ಥಿಂಕ್ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಾವು ಹಿಂದಿನ ವಿಡಿಯೋದಲ್ಲಿ ಚಂದ್ರನ ಜೊತೆ ಬೇರೆ ಗ್ರಹಗಳಿದ್ದಾಗ ಅದು ಯಾವ ಥರ ಒಂದು ಥಿಂಕಿಂಗ್ ಕೊಡ್ತಾ ಅಂತ ತಿಳ್ಕೊಂಡಿದ್ವಿ. ಮತ್ತು ರಾಶಿ ಪ್ರಕಾರ ಕೂಡ ನಿಮಗೆ ಗೊತ್ತೇ ಇದೆ, ರಾಶಿ ರಾಶಿ ಪ್ರಕಾರ ಕೂಡ ನಿಮಗೆ ಸ್ವಲ್ಪ ಮಟ್ಟಿಗೆ ಗೊತ್ತೇ ಇದೆ. ಬಟ್ಟು ಜಾತಕದ ಮನೆಗಳಲ್ಲಿ, ಭಾವಗಳಲ್ಲಿ ಈ ಚಂದ್ರ ಇರೋ ಪ್ರಕಾರ ನಿಮ್ಮೊಂದು ಥಿಂಕಿಂಗ್ ಯಾವ ಥರ ಇರುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಉದಾಹರಣೆಗೆ ಇದನ್ನು ಲಗ್ನ ಅಂತ ತಿಳ್ಕೊಳ್ಳೋಣ. ಇವತ್ತು ಲಗ್ನ ಅಂತ ಹೇಳಿದ್ರೆ ಅದು ಒಂದು ಮನೆ. ಇದು ರ ಇದು ರಾಶಿಗೆ ಅಪ್ಲೈ ಆಗಲ್ಲ, ಬರೀ ಲಗ್ನ. ಚಂದ್ರ ಇರುವಂಥ ಇದು ರಾಶಿನೇ, ಬಟ್ ಜಾತಕದ ಯಾವ ಮನೆ ಅಂತ ನೀವು ಕಂಡುಹಿಡಬೇಕು. ಉದಾಹರಣೆಗೆ ಏನಾದರೂ ಲಗ್ನದಲ್ಲಿ ಏನಾದರೂ ಚಂದ್ರ ಇದ್ದಾಗ ನಿಮಗೆ ನಿಮ್ಮ ಕಡೆಯೇ ಹೆಚ್ಚು ಥಿಂಕಿಂಗ್ ಇರ್ತದೆ, ನಿಮ್ಮ ಕಡೆಯೇ ಯೋಚನೆ ಜಾಸ್ತಿ, ನಿಮ್ಮ ಬಗ್ಗೆನೇ, ನಿಮ್ಮ ಪ್ರೋಗ್ರೆಸ್ ಬಗ್ಗೆನೇ ಹೆಚ್ಚು ಥಿಂಕಿಂಗ್ ಇರ್ತದೆ. ಸ್ವಾರ್ಥಪರ ಯೋಚನೆ ಹೆಚ್ಚಿರ್ತದೆ ನಿಮಗೆ. ನಿಮಗೆ ಎಲ್ಲ ಮೊದಲು ಸಿಗಬೇಕು, ನಿಮಗೆ ಎಲ್ಲ ಆಗಬೇಕಂತ ಥಿಂಕಿಂಗ್ ಇರ್ತದೆ. ಎರಡನೇ ಮನೇಲಿ ಏನಾದರೂ ಚಂದ್ರ ಇದ್ದರೆ, ಎರಡನೇ ಭಾವದಲ್ಲಿ ಚಂದ್ರ ಇದ್ದರೆ ನಿಮಗೆ ಹಣಕಾಸಿನ ಯೋಚನೆ ಜಾಸ್ತಿ. ಹಣ ಸಂಪಾದನೆ ಮಾಡೋದು ಹೇಗೆ, ಹಣ ಗಳಿಸೋದು ಹೇಗೆ, ಫ್ಯಾಮಿಲಿ ಬಗ್ಗೆ ಚಿಂತೆ ಜಾಸ್ತಿ ಇರ್ತದೆ. ಫ್ಯಾಮಿಲಿ ಬಗ್ಗೆ ಥಿಂಕಿಂಗ್, ಫ್ಯಾಮಿಲಿನ ಬೆಳೆಸೋದು ಹೇಗೆ, ಫ್ಯಾಮಿಲಿ ಮೆಂಬರ್ಸ್ ಬಗ್ಗೆ ಥಿಂಕಿಂಗು, ಇದೆಲ್ಲ ಎರಡನೇ ಮನೇಲಿ ಚಂದ್ರ ಇದ್ದಾಗ ಕೊಡ್ತದೆ. ಮೂರನೇ ಮನೇಲಿ ಏನಾದರೂ ಚಂದ್ರ ಇದ್ದಾಗ ನಿಮಗೆ ನೆರೆಹೊರೆಯವರ ಬಗ್ಗೆ ಹೆಚ್ಚಿನ ಹೆಚ್ಚಿನ ಯೋಚನೆ ಜಾಸ್ತಿ. ಮೂರನೇ ಮನೇಲಿ ಏನಾದರೂ ಚಂದ್ರ ಇದ್ದಾಗ ನಿಮಗೆ ನೆರೆಹೊರೆಯವರ ಬಗ್ಗೆ ಆಚರಣೆ ಜಾಸ್ತಿ ಇರ್ತದೆ. ನೆರೆಹೊರೆ ನೆರೆಹೊರೆಯವರ ಬಗ್ಗೆ ಥಿಂಕಿಂಗ್ ಹೆಚ್ಚಿರ್ಬೋದು, ನೆರೆಹೊರೆಯವರ ಬಗ್ಗೆ. ಮತ್ತು ನಾಲ್ಕನೇ ಮನೇಲಿ ಏನಾದರೂ ಚಂದ್ರಗ್ರಹ ಇದ್ದಾಗ ನಿಮ್ಮ ತಾಯಿಯ ಬಗ್ಗೆ ಯೋಚನೆ ಜಾಸ್ತಿ ಇರ್ತದೆ. ಮತ್ತು ನಿಮಗೆ ಕಂಫರ್ಟು, ಲಕ್ಸುರಿ ವೆಹಿಕಲ್ ಬಗ್ಗೆ ಥಿಂಕಿಂಗ್ ಜಾಸ್ತಿ ಇರ್ತದೆ. ಮನೆ ಮಾಡುವ ಬಗ್ಗೆ ಹೆಚ್ಚು ಆಸಕ್ತಿ ಇರ್ತದೆ. ಲಕ್ಸುರಿ ಲೈಫ್ ಬಗ್ಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಐದನೇ ಮನೇಲಿ ಏನಾದರೂ ಚಂದ್ರ ಇದ್ದಾಗ ನಿಮ್ಮ ಮಕ್ಕಳ ಬಗ್ಗೆ ಥಿಂಕಿಂಗ್ ಜಾಸ್ತಿ ಇರ್ತದೆ ನಿಮಗೆ. ನಿಮಗೆ ಎಜುಕೇಷನ್ ಬಗ್ಗೆ ಥಿಂಕಿಂಗ್ ಜಾಸ್ತಿ ಇರ್ತದೆ. ಮತ್ತು ಮನೋರಂಜನೆ ಕಡೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಐದನೇ ಮನೇಲಿ ಚಂದ್ರ ಇದ್ದಾಗ ಎಜುಕೇಷನ್ ಮಾಡಬೇಕು, ಎಜುಕೇಷನ್ ಮಾಡಬೇಕು ಅಂತ ಹೆಚ್ಚು ಥಿಂಕಿಂಗ್ ಇರ್ತದೆ. ಆರನೇ ಮನೇಲಿ ಏನಾದರೂ ಚಂದ್ರ ಇದ್ದಾಗ ನಿಮ್ಮ ಶತ್ರುಗಳ ಬಗ್ಗೆ ಥಿಂಕಿಂಗ್ ಜಾಸ್ತಿ ಇರ್ತದೆ ನಿಮಗೆ. ಮತ್ತು ಜೀವನದ ಜೀವನದ ಸಮಸ್ಯೆಗಳ ಬಗ್ಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಸಾಲದ ಬಗ್ಗೆ ಯೋಚನೆ ಬರ್ಬೋದು. ಏಳನೇ ಮನೇಲಿ ಏನಾದರೂ ಚಂದ್ರ ಇದ್ದಾಗ ನಿಮ್ಮ ಸಂಗತಿಯ ಬಗ್ಗೆ ನಿಮಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಸೋಷಿಯಲ್ ಲೈಫ್ ಬಗ್ಗೆ ಹೆಚ್ಚು ಥಿಂಕಿಂಗ್ ಮಾಡ್ಬೋದು ನೀವು. ಮದುವೆ ಬಗ್ಗೆ ಹೆಚ್ಚು ಥಿಂಕಿಂಗ್ ಮಾಡ್ಬೋದು. ಎಂಟನೇ ಮನೇಲಿ ಏನಾದರೂ ಚಂದ್ರ ಇದ್ದಾಗ ಕಷ್ಟ ನಷ್ಟಗಳ ಬಗ್ಗೆ ಥಿಂಕಿಂಗ್ ಜಾಸ್ತಿ ಇರ್ತದೆ. ರಹಸ್ಯ ವಿಷಯಗಳ ಬಗ್ಗೆ ಥಿಂಕಿಂಗ್ ಹೆಚ್ಚಿರ್ಬೋದು. ಲೈಂಗಿಕ ವಿಷಯಗಳ ಬಗ್ಗೆ ಥಿಂಕಿಂಗ್ ಜಾಸ್ತಿ ಬರುತ್ತೆ.
ಒಂಬತ್ತನೇ ಮನೆಯಲ್ಲಿ ಏನಾದರೂ ಚಂದ್ರಗ್ರಹ ಇದ್ದಾಗ ನಿಮ್ಮ ತಂದೆಯ ಬಗ್ಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಧರ್ಮ ಧಾರ್ಮಿಕತೆ ವಿಷಯ ಬಗ್ಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಲಾಂಗ್ ಟ್ರಾವೆಲ್ ಬಗ್ಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಹತ್ತನೇ ಮನೆಯಲ್ಲಿ ಏನಾದರೂ ಚಂದ್ರ ಇದ್ದಾಗ ನಿಮ್ಮ ವೃತ್ತಿ ಜೀವನದ ಬಗ್ಗೆ ನಿಮಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಸೋಷಿಯಲ್ ಲೈಫ್ ಬಗ್ಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ನಿಮ್ಮ ತಂಗಿ ತಂದೆಯ ಬಗ್ಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಜಾಬ್ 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 ಯಾವ ಥರ ಮಾಡಬೇಕು, ಜಾಬ್ ಯಾವ ಥರ ಪ್ರೋಗ್ರೆಸ್ ಆಗಬೇಕಂತ ಥಿಂಕಿಂಗ್ ಬರ್ಬೋದು. ಹನ್ನೊಂದನೇ ಮನೆಯಲ್ಲಿ ಚಂದ್ರ ಇದ್ದಾಗ ನಿಮ್ಮ ಫ್ರೆಂಡ್ಸ್ ಬಗ್ಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಬಿಸ್ನೆಸ್ ಬಗ್ಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ಹನ್ನೆರಡನೇ ಮನೆಯಲ್ಲಿ ಏನಾದರೂ ಚಂದ್ರ ಇದ್ದಾಗ ಲಾಂಗ್ ಟ್ರಾವೆಲ್ ಬಗ್ಗೆ ಹೆಚ್ಚು ಥಿಂಕಿಂಗ್ ಬರ್ಬೋದು. ರಹಸ್ಯ ವಿಷಯಗಳ ಬಗ್ಗೆ ಹೆಚ್ಚು ಥಿಂಕಿಂಗ್ ಮಾಡ್ಬೋದು ನೀವು ಹನ್ನೆರಡನೇ ಮನೆಯಲ್ಲಿ ಚಂದ್ರ ಇದ್ದಾಗ. ಇದು ಚಂದ್ರ ಇರೋ ರಾಶಿ ಅಂತ ಬ ನಿಮಗೆ ಬರುವಂಥ ಒಂದು ಯೋಚನೆ. ನಿಮಗೆ ಏನಾದ್ರು ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡೋಣ. ನೆಕ್ಸ್ಟ್ ಹೇಳಿದ್ರೆ ಬೇರೆ ಒಂದು ಸಿಗೋ. ನಮಸ್ಕಾರ.